ನಮ್ಮ ಗುರುಕುಲದಲ್ಲಿ ಮಕ್ಕಳು ಕಣ್ಣು ಕಟ್ಕೊಂಡು ಗ್ರಂಥಗಳನ್ನು ಓದ್ತಾರೆ. ನಮ್ಮ ಮಕ್ಕಳು
Five hundred rupees का नोट है।
Oh my God.
ಈಗ ಕ್ಯಾಮ್ರಾನ ಮುಚ್ಚಿಬಿಟ್ಟು ಸಿಗ್ನಲ್ ಕಾಣಬೇಕು ಅಂತಂದ್ರೆ ಹೆಂಗೆ?
ಶ್ರಮಿಕರ ಬದುಕು ಹಸನಾದರೆ ದೇಶದ ಅಭಿವೃದ್ಧಿ ಸಾಧ್ಯ.
Eight seven eight seven eight four eight seven eight four zero seven.
Okay.
ಅವ್ರ ಎದುರಿಗೆ ನೀವು ಯಾರಾದ್ರೂ ಕೂತ್ರೆ ನಿಮ್ಮ ಮನೆಯಲ್ಲಿ ಯಾವ ವಸ್ತುವನ್ನ ಎಲ್ಲಿ ಇಟ್ಟಿದ್ದೀರಿ ಅನ್ನೋದನ್ನ ಅತ್ಯಂತ ಅನುಚಾನವಾಗಿ ಹೇಳ್ತಾರೆ.
Oh my God.
ನಾನು ಮೊನ್ನೆ ಹೊನ್ನಾವರದಿಂದ ಬರ್ತಾ ಇದ್ದೆ. ಸುಮ್ಮನೆ ಕೂತ್ಕೊಂಡು ಏನಾರು ಮಾಡಬೇಕಲ್ಲ ಅಂತ ಒಂದು ವಿಡಿಯೋ ಆನ್ ಮಾಡಿಕೊಂಡೆ. ಆ ವಿಡಿಯೋದಲ್ಲಿ ಒಬ್ಬ ಸ್ವಾಮೀಜಿಯವರು ಹೇಳ್ತಾಯಿದ್ರು, ನಮ್ಮ ಮಕ್ಕಳು ನಿಮ್ಮ ಮನೆಯಲ್ಲಿ ಎಲ್ಲಿರುವ ಕಪಾಟದಲ್ಲಿ ಏನಿದೆ ಅಂತ ಹೇಳಿ ಕುಳಿತಲ್ಲೇ ದಿವ್ಯ ದೃಷ್ಟಿಯಿಂದ ನೋಡ್ತಾರೆ.
ನೀವು ಇಂಥ ಕಪಾಟ್ನಲ್ಲಿ ಅದರ ಒಳಗಡೆ ಇನ್ನೊಂದು ಲಾಕ್ ಇದೆ, ಆ ಲಾಕರ್ನಲ್ಲಿ ಇಷ್ಟು ಬಂಗಾರ ಇದೆ, ಇಷ್ಟು ಬೆಳ್ಳಿ ಇದೆ, ಇಷ್ಟು ಹಣ ಇದೆ ಅಂತ ನಿಶ್ಚಿತವಾಗಿ ಹೇಳ್ತಾರೆ.
ಇನ್ನು ನಮ್ಮ ಮಕ್ಕಳು ನೀವೇನೆಲ್ಲ ಕಣ್ಣಿಗೆ ಕಟ್ಟಿದ್ರು ತುಂಬ ಚೆನ್ನಾಗಿ ಓದ್ತಾರೆ ಅಂತ ಹೇಳ್ತಾರೆ. ನಮ್ಮ ಮಕ್ಕಳು ಆ ದೇಶದಲ್ಲಿ ಯಾರು ಅಡಗಿದ್ರು, ಈ ದೇಶದಲ್ಲಿ ಯಾರು ಅಡಗಿದ್ರು, ಇದೆಲ್ಲನೂ ಕೂಡ ದಿವ್ಯ ಜ್ಞಾನ ಶಕ್ತಿಯಿಂದ ದೂರದೃಷ್ಟಿಯಿಂದ ಹೇಳ್ತಾರೆ. ನಮ್ಮ ಮಕ್ಕಳಿಗೆ ಅಷ್ಟು ಶಕ್ತಿ ಇದೆ ಅಂತ ಹೇಳ್ತಾರೆ.
ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಪೂರ್ವದಲ್ಲಿ ಒಂದ್ ದೊಡ್ಡ ಅಟ್ಯಾಕ್ ಆಗುವಂತ ಸಂಭವ ಇದೆ, ಬಹಳ ಜನ ಹೇಳಿದ್ದಾರೆ. ಹಾಗಾದ್ರೆ ಅದಕ್ಕಾಗಿ ಟ್ರೈನಿಂಗ್ ಯಾವ ಗ್ರಾಮದಲ್ಲಿ ನಡೆದಿದೆ, ಅವ್ರಿಗೆ ಯಾರ್ಯಾರು ಜನ ಏನೇನು ಪೂರೈಕೆ ಮಾಡ್ತಾ ಇದ್ದಾರೆ ವ್ಯವಸ್ಥಾಪನೆಗೆ, ಎಲ್ಲವನ್ನು ನಿಶ್ಚಿತವಾಗಿ ಹೇಳುವ ವ್ಯವಸ್ಥೆ ಇದೆ ನಮ್ಮ ವಿದ್ಯೆ. ಅದು ನಮ್ಮ ಮಕ್ಕಳು ಕಲಿಬೇಕು. ಅಂಥದ್ದನ್ನ ನಾವು ಕಲ್ತೀವಿ ಅಂದ್ರೆ ನಾವು ಸುರಕ್ಷಿತ, ದೇಶನೂ ಸುರಕ್ಷಿತ.
ನನಗೆ ಎಂಥ ತಂತ್ರಜ್ಞಾನದಲ್ಲೂ ಕೂಡ ಅಷ್ಟೊಂದು ಶಕ್ತಿ ಮಕ್ಕಳಿಗಿದ್ದಿದ್ರೆ ನಾನು ಕೇಳುವಂಥ ಪ್ರಶ್ನೆಗಳಿಗೆ ಆ ಮಕ್ಕಳು ಉತ್ತರ ಕೊಡೋಕ್ಕಾಗತ್ತಾ ಅಂತ. ನಂಬರ್ ಒನ್, ನಿಜವಾಗ್ಲೂ ದಿವ್ಯ ದೃಷ್ಟಿ ಇದೆ ಅಂದರೆ ನಮ್ಮ ದೇಶದ ಗಡಿ ಭಾಗದಲ್ಲಿ ಎಲ್ಲೆಲ್ಲಿ ಯಾರ್ಯಾರು ಯಾವ ಯಾವ ಜಾಗದಲ್ಲಿ ಸ್ಥಳದಲ್ಲಿ ವಿರೋಧಿಗಳು ಕಾಯ್ತಾ ಇದ್ದಾರೆ, ಎಲ್ಲಿ ಕಾಯ್ತಾ ಇದ್ದಾರೆ, ಹೇಗಿದ್ದಾರೆ ಅಂತ ಅವರ ದಿವ್ಯ ದೃಷ್ಟಿಯಿಂದ ಹೇಳ್ಬೋದಾಗಿತ್ತು. ನಮ್ಮ ದೇಶದಲ್ಲಿ ಯಾವ ಯಾವ ಸ್ಥಳದಲ್ಲಿ ಬ್ಲ್ಯಾಕ್ ಮನಿ ಇದೆ, ಎಲ್ಲೆಲ್ಲಿ ನಿಧಿ ಇದೆ, ಎಷ್ಟೆಷ್ಟು ದುಡ್ಡುಗಳನ್ನು ಕಾಣದ ರೀತಿಯಲ್ಲಿ ಒಡವೆಗಳನ್ನು, ಚಿನ್ನದ ಗಟ್ಟಿಗಳನ್ನು ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೋದಾಗಿತ್ತು. ಅದೆಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ದೇಶಕ್ಕೆ ಅಲ್ಲ, ಇಡೀ ಜಗತ್ತಿಗೆ ಒಕ್ಕರಿಸಿದಂತಹ ಕೋವಿಡ್ ಇಂಥ ಸ್ಥಳದಲ್ಲಿ ಇಂಥ ಸಮಯಕ್ಕೆ ಹೇಗೇ ಬರುತ್ತೆ ಅಂತ ಅವರ ದಿವ್ಯ ದೃಷ್ಟಿಯಿಂದ ಹೇಳ್ಬೋದಾಗಿತ್ತು. ಬೇಡ, ನಮ್ಮ ಸೌಜನ್ಯನ ನಿಜವಾಗ್ಲೂ ಕೊಲೆ ಮಾಡಿದಂತಹ ವ್ಯಕ್ತಿ ಯಾರು, ಆ ಸ್ಥಿತಿಗೆ ತಂದಂತಹ ಆ ವ್ಯಕ್ತಿ ಯಾರು ಅಂತ ಆ ಮಕ್ಕಳಲ್ಲಿ ಯಾರ ಒಬ್ರಿಗೆ ಹೇಳ್ಬಿಟ್ಟಿದ್ರೆ ಇಷ್ಟೆಲ್ಲ ಸಮಯ ವ್ಯರ್ಥ, ನ್ಯಾಯ, ಹೋರಾಟ, ಬಂಧನಗಳು, ದ್ವೇಷಗಳು, ಅಸೂಯೆಗಳು, ಪಕ್ಷಪಾತಗಳು, ಧರ್ಮ ಅಧರ್ಮ ಇದ್ಯಾವುದು ಕೂಡ ಚರ್ಚೆ ಬರ್ತಿರ್ಲಿಲ್ಲಲ್ವ? ಯಾಕೆ ಆ ಸ್ವಾಮೀಜಿಗಳ ಹೇಳಿದ ಹಾಗೆ ಆ ಮಕ್ಕಳು ಈ ವಿಷಯಗಳ ಬಗ್ಗೆ ಜ್ಞಾನ ತಗೊಳ್ಳಿಲ್ಲ ಅಂತ ಹೇಳ್ತಾ ಇದ್ರು ಸ್ವಾಮೀಜಿಯವರು. ನಮ್ಮ ಮಕ್ಕಳಿಗೆ ಎಂಥದೇ ಬಟ್ಟೆ ಕಟ್ಟಿ ಓದ್ತಾರೆ ಅಂತ ನಾನು ಒಂದಿಷ್ಟು ಪ್ರಯತ್ನ ಪಡ್ತೀನಿ. ನೋಡಿ, ಇದು ಬ್ಲಾಕ್ ಬಟ್ಟೆ ಎಷ್ಟು ಚೆನ್ನಾಗಿ ಕಟ್ಕೊಂಡಿದ್ದೀನಿ. ಇದರ ಜೊತೆಗೆ ಇನ್ನೂ ನೋಡ್ತೀರಿ, ಇದು ಕೂಡ ನಾಲ್ಕು ಹಂತದಲ್ಲಿದೆ ಬಟ್ಟೆ, ಆರು ಹಂತದಲ್ಲಿದೆ. ನೀವು ನೋಡಿದ್ದೀರಿ ಆರು ಹಂತದಲ್ಲಿ. ಫಸ್ಟ್ ನಾನು ಈ ಬ್ಲಾಕ್ ಬಟ್ಟೆಯನ್ನು ಎಲ್ಲಿಗೆ ಹಾಕಿ ಕರೆಕ್ಟಾಗಿ ನೋಡ್ಕೊಳ್ಳಿ, ಬ್ಲಾಕ್ ಬಟ್ಟೆ ಹಾಕಿ ಬಿಗಿಯಾಗಿ ನೀವು ಹೆಂಗಾರ ನೋಡಿ ಕಟ್ಕೊಂಡಿದ್ದೀನಿ. ನಾನು ಕೂಡ ಈಗ ನನಗೇನು ಕಾಣಿಸ್ತಾ ಇಲ್ಲ. ನೀವು ನೋಡಿದ್ರಿ, ಬಟ್ಟೆ ಹಾಕಿದ್ದೀನಿ, ಇದ್ರ ಮೇಲೆ ಬಟ್ಟೆ, ಇನ್ನೂ ಒಂದು ಬಟ್ಟೆ ನಾನು ಕಟ್ಕೋತೀನಿ, ಬಿಗಿಯಾಗಿ ಕಟ್ತಾ ಇದ್ದೀನಿ. ಎರಡೂ ಕಡೆ ಕ್ಯಾಮ್ರಾ ಇಟ್ಟಿದ್ದೀವಿ, ಇವರೇನೋ ಕಾಣಿಸ್ಕೋಬೋದು ಹಾಗೆ ಹೀಗೆ ಅಂತ. ಪೇಪರ್ ತಗೊಂಡಿದ್ದೀನಿ, ನನಗೇನಾರು ಆ ಶಕ್ತಿ ಇದೆಯಾ ಅಂತ ಇಲ್ಲಿ ಕ್ಯಾಮ್ರಾ ಇಟ್ಟಿದ್ದೀನಿ, ಅಲ್ಲೂ ಕೂಡ ಕ್ಯಾಮ್ರಾ ಇದೆ. ಎಸ್, ನಿಮಗೆ ಗೊತ್ತಾಗ್ತಾ ಇದೆ, ಬೆಂಗಳೂರು ಗ್ರಾಮಾಂತರ. ಎಸ್, ಶ್ರಮಿಕರ ಬದುಕು ಹಸನಾದರೆ ದೇಶ ಅಭಿವೃದ್ಧಿ. ಮತ್ತೊಮ್ಮೆ ಈ ಕಡೆನೂ ಕ್ಯಾಮ್ರಾ ಇದೆ, ಅಲ್ಲೂ ಕ್ಯಾಮ್ರಾ ಇದೆ. ಬದುಕು ಬದುಕು ಹಸನಾದರೆ ಬದುಕು ಅಂದರೆ ಶ್ರಮಿಕರ ಬದುಕು ಹಸನಾದರೆ ದೇಶದ ಅಭಿವೃದ್ಧಿ ಸಾಧ್ಯ. ನೋಡಿ, ಡಾಕ್ಟರ್ ಅಂಬೇಡ್ಕರ್ ದೇಶದ ಜ್ಞಾನ ಸಂಪತ್ತು, ಡಾಕ್ಟರ್ ಅಂಬೇಡ್ಕರ್ ದೇಶದ ಜ್ಞಾನ ಸಂಪತ್ತು. ಮಹಿಳೆ ಒಳ ಮಹಿಳೆ ಒಳ ಉಡುಪಿನಲ್ಲಿ ಐವತ್ತು ಲಕ್ಷ ಚಿನ್ನ. ಪ್ರವೇಶಾತಿ ಪ್ರಾರಂಭ. ಈ ಪೇಪರ್ ನೀವೇನೋ ಓದ್ಕೊಂಡಿರ್ಬೋದು. ಕಾರ್ಮಿಕರು ಈ ದೇಶದ ಶಕ್ತಿ, ಕಾರ್ಮಿಕರು ಈ ದೇಶದ ಶಕ್ತಿ, ಕಾರ್ಮಿಕರು ಈ ದೇಶದ ಶಕ್ತಿ ಓದ್ಕೊಂಡಿರ್ಬೋದು ಅಂತ ಹೇಳಿ ನೀವು ಅನ್ಕೋಬೋದು. ಇನ್ನೊಂದು ಪೇಪರನ್ನು ನಾನು ತಂದು ನಿಮ್ಮ ಮುಂದೆ ಓದ್ತಾ ಇದ್ದೀನಿ. ನನ್ನ ಕೈಲಿ ಸಾಧ್ಯ ಆದಷ್ಟು, ನನಗೆ ಯಾವ್ದಾರ ಶಕ್ತಿ ಇದೆಯಾ ಅಂತ. ಎಸ್ ಸ್ನೇಹಿತರೆ, ನೋಡ್ತಾ ಇದ್ದೀರಿ, ಇಲ್ಲಿ ನೋಡ್ತಾ ಇದ್ದೀರಿ, ನಾನು ಈಗ ಇಟ್ಕೊಂಡಿದ್ದೀನಿ ಇಷ್ಟೇ. ಎಸ್, ಯೋಚನೆ ಮಾಡಿ. ಬೇಸಿಗೆಯಲ್ಲೂ ಬೊಗಸೆ ನೀರಿಗೂ ತತ್ತರ. ಎಸ್, ನೀವು ನೋಡಿದಿರಿ, ಬೇಸಿಗೆಯಲ್ಲಿ ಬೊಗಸೆ ನೀರಿಗೂ ತತ್ತರ ಅಂತ. ಬಿಸಿಗಾಳಿಗೆ ಬೆಚ್ಚಿ ಬಿದ್ದ ಜನ ಅಂತ, ಜನರು. ಎಸ್, ಇವೆಲ್ಲವೂ ಕೂಡ ನಾನು ನಿಮ್ಮ ಮುಂದೆ ಓದ್ತಾ ಇದ್ದೀನಿ. ಇನ್ನೂ ಕೂಡ ಇಲ್ಲಿ ನಾವು ಇನ್ನೂ ಯೋಚನೆ ಮಾಡಿದರೆ, ಮಾಗಿ ಉಳು ಉಳುಮೆಯತ್ತ ರೈತರ ಚಿತ್ತ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ಈ ರೀತಿಯ ಸಮಸ್ಯೆಗಳಿಂದ ಬಳಲುತ್ತಿರುವ ಜನರಿದ್ದರೆ ಈ ಮೇಲ್ಕಂಡ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಬಹುದು. ಪ್ರತಿ ಸೋಮವಾರ, ಬುಧವಾರ ಹಾಗೂ ಶುಕ್ರವಾರ ಮಧ್ಯಾಹ್ನ ಹನ್ನೆರಡರಿಂದ ಸಂಜೆ ಆರರ ತನಕ ಕ್ಲಿನಿಕ್ ತೆರೆದಿರುತ್ತದೆ. ನಮ್ಮ ಆಸ್ಪತ್ರೆಯ ವಿಳಾಸ: Doddaballapura T B circle, Lions dialysis ಆಸ್ಪತ್ರೆಯ ಕೆಳಭಾಗದಲ್ಲಿ ಇರುವ ಶೋಭಾ ನರರೋಗ ಹಾಗೂ ಆಪ್ತ ಸಮಾಲೋಚನಾ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ತಾವು ಭೇಟಿ ನೀಡಬಹುದು. ಆಸ್ಪತ್ರೆಯನ್ನು ತಲುಪಲು ಸುಲಭವಾಗಲಿ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಲೊಕೇಶನ್ ಪಿನ್ ಮಾಡಲಾಗಿದೆ. ಹೆದರಬೇಡಿ, ನಿಮ್ಮ ಜೊತೆ ನಾವಿದ್ದೇವೆ.